ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸತ್ಪುರುಷರಲ್ಲಿ, ಸಂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ವಚನಶ್ರೇಷ್ಠನಾದಂತಹ ಆಯ್ದಕ್ಕಿ ಮಾರಯ್ಯನವರ ಜೀವನ ಚರಿತ್ರೆಯನ್ನು ನಾವು ನೋಡೋಣ. ಈ ಜೀವನ ಚರಿತ್ರೆಯನ್ನು ಡಾಕ್ಟರ್ ಫ.ಗು. ಹಳಕಟ್ಟಿಯವರ ಈ ಸಮಗ್ರ ಸಾಹಿತ್ಯ ಅನ್ನುವಂತಹ ವಚನ ಸಂಗ್ರಹದ 10ನೇ ಸಂಪುಟದಿಂದ ಈ ಕಥೆಯನ್ನು ನಾನು ಆಯ್ದುಕೊಂಡಿದ್ದೇನೆ. ಆಯ್ದಕ್ಕಿ ಮಾರಯ್ಯ ಈ ವಚನಕಾರರಲ್ಲಿ ಶ್ರೇಷ್ಠನಾದಂತಹ ಸ್ಥಾನ ಆಯ್ದಕ್ಕಿ ಮಾರಯ್ಯನಿಗೆ ವಿಶೇಷವಾಗಿ ಇದೆ. ಆಯ್ದ ಅಕ್ಕಿಯನ್ನು ತಗೊಂಡು ದಾಸರಿಗೆ, ಸಂತ ಶ್ರೇಷ್ಠರಿಗೆ, ಶರಣರಿಗೆ ಉಣಬಡಿಸುವಂತಹ ಶ್ರೇಷ್ಠ ಶರಣಾಗಿದ್ದ. ಅದಕ್ಕೆ ಮಾರಯ್ಯನಿಗೆ ಆಯ್ದ ಅಕ್ಕಿಗಳನ್ನು ತಂದ ದಾಸೋಹ ಮಾಡ್ತಿದ್ದ ಅಂಥೇಳಿ ಆಯ್ದಕ್ಕಿ ಮಾರಯ್ಯ ಅನ್ನುವಂಥ ಹೆಸರು ಬಂತು. ಅದು ಯಾಕೆ ಬಂತು, ಯಾವ ರೀತಿಯಾಗಿ ಆ ಕೆಲಸ ನಡೀತೈತಿ ಅನ್ನುವಂಥದ್ದನ್ನು ನಾನು ಸವಿಸ್ತಾರವಾಗಿ ಇಲ್ಲಿ ಹೇಳ್ತಾ ಹೋಗ್ತೀನಿ. ಈಗಾಗಲೇ ಈ ಗ್ರಂಥದಲ್ಲಿ ಉಲ್ಲೇಖ ಇರುವಂಗೆ ಆಯ್ದಕ್ಕಿ ಮಾರಯ್ಯನ 35 ವಚನಗಳು ಲಭ್ಯವಿದ್ದು ಅವು ಉಚ್ಚ ಭಾವನೆಗಳಿಂದ ತುಂಬಿಕೊಂಡಿವೆ. ಅವುಗಳಲ್ಲಿ ಕೆಲವೊಂದಿಷ್ಟನ್ನು ಸಾಕಷ್ಟು ಶಿವಶರಣರು ಯಾರಿದ್ದಾರೆ ಅವರು ಆಯ್ದಕ್ಕಿ ಮಾರಯ್ಯನ ಒಂದಾದರೂ ವಚನವನ್ನು ಬಳಸ್ಕೊಳ್ಳಿಕ್ಕೇ ಬೇಕು. ಅಷ್ಟು ಶ್ರೇಷ್ಠವಾದಂತಹ ವಚನಗಳನ್ನು ಕೊಟ್ಟಂಥವರು ಆಯ್ದಕ್ಕಿ ಮಾರಯ್ಯನವರು. ಅವ್ರದ್ದೊಂದು ಅತಿ ಶ್ರೇಷ್ಠಾತಿ ಶ್ರೇಷ್ಠ ವಚನ ಯಾವುದು ಅಂತಂದರೆ, ಕಾಯಕದಲ್ಲಿ ನಿರತನಾದೊಡೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದಡೂ ಮರೆಯಬೇಕು, ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತ್ತಾದಡು ಕಾಯಕದೊಳಗು. ನೋಡ್ರಿ, ಇದು ಬಹಳಷ್ಟು ಎಲ್ಲ ಕಡೆ ನೀವು ಕೇಳೇರಿ ವಚನ.
ಈ ವಚನ ಎಷ್ಟು ಅದ್ಭುತ ಮತ್ತು ಅರ್ಥಗರ್ಭಿತ ಅಂತಂದ್ರೆ ನೋಡ್ರಿ, ಕೆಲಸಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡಲಾಗಿತ್ತು. 12ನೇ ಶತಮಾನ ಮತ್ತು ಅದಕ್ಕಿಂತ ಮುಂಚಿತವಾಗಿರುವಂಥ ಅನೇಕ ಶಿವಶರಣರು, ವೀರಶೈವರಲ್ಲಿ ಬರುವಂತಹ ಶಿವಶರಣರು ಮತ್ತು ಬಸವಣ್ಣನವರ ನಂತರ ಏನು ಲಿಂಗಾಯತ ಧರ್ಮ ಚಾಲು ಆಯಿತು, ಅಲ್ಲಿಯೂ ಕೂಡ ಹಲವಾರು ಶಿವಶರಣರು ಎಷ್ಟು ಕಾಯಕಕ್ಕೆ ಪ್ರಾಶಸ್ತ್ಯತೆ ಕೊಟ್ಟಿದ್ರು ಅನ್ನೋದನ್ನ ಈ ವಚನದೊಳಗೆ ಕಾಣಬಹುದು. ಸಾಕ್ಷಾತ್ ಬಸವೇಶ್ವರರು ಕೂಡ ಕಾಯಕವೇ ಕೈಲಾಸ ಅಂಥೇಳಿ ಅವರು ಸಾರಿ ಹೋದ್ರು. ನೀವು ಕೈಲಾಸವನ್ನು ಎಲ್ಲಿ ಕಾಣಬೇಕಾದ್ದಿಲ್ಲ, ನಿಮ್ಮ ಕೆಲಸದೊಳಗೆ ನೀವು ಕೈಲಾಸವನ್ನು ಕಾಣಬಹುದು ಅಂಥೇಳಿ. ಅಂತಹ ಶ್ರೇಷ್ಠ ವಚನಕಾರರಲ್ಲಿ ಆಯ್ದಕ್ಕಿ ಮಾರಯ್ಯನವರು. ಈ ಆಯ್ದಕ್ಕಿ ಮಾರಯ್ಯನವರ ವಚನದ ಅಂಕಿತನಾಮ ಯಾವುದು ಅಂತಂದ್ರೆ ಅಮರೇಶ್ವರ ಅಂಥೇಳಿ ಅದು ಬರ್ತದ. ಈ ಅಮರೇಶ್ವರ ಇರೋದು ಎಲ್ಲಿ ಅಂತಂದ್ರೆ ರಾಯಚೂರು ಭಾಗದಲ್ಲಿ. ರಾಯಚೂರು ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಕ್ಷೇತ್ರ ಇದು. ಈ ಲಿಂಗಸೂರದು, ರಾಯಚೂರಿನ ಒಂದು ಲಿಂಗಸೂರು ಅಂತ ಹೇಳಿ ಒಂದು ತಾಲೂಕದ. ಆ ತಾಲೂಕಿನ ಭಾಗದೊಳಗೆ ಕೃಷ್ಣಾ ನದಿಯ ಪಕ್ಕದಲ್ಲಿ ಬರುವಂತಹ ಇದೊಂದು ದೇವಸ್ಥಾನ ಅಮರೇಶ್ವರ. ಮೂಲತಃ ಈ ಮಾರಯ್ಯನವರು ಆ ಭಾಗಕ್ಕೆ ಅಥವಾ ಅಲ್ಲೇ ಇದ್ದವರು ಅಥವಾ ಅಲ್ಲಿ ಜನಿಸಿದವರು ಅಂತ ಹೇಳಿ ಕೆಲವೊಂದಿಷ್ಟು ಉಲ್ಲೇಖಗಳಿದಾವ. ಆದ್ರೆ ನಿಖರವಾಗಿ ಈ ಗ್ರಂಥದಲ್ಲಿಯೂ ಕೂಡ ನಿಖರವಾಗಿಲ್ಲ, ಅಹಿತ್ಯಗಳದಾವ ಅಂತ ಹೇಳ್ಯಾರ. ಆದ್ರೆ ನಿಖರವಾಗಿ ಅವರು ಅಲ್ಲೇ ಇದ್ರು ಅನ್ನೋ ಹಂಗ ಯಾವುದೇ ರೀತಿಯ ಸಾಕ್ಷ್ಯಗಳಿಲ್ಲ. ಆದರೆ ವಚನದಲ್ಲಿ ಆ ಗುಹೇಶ್ವರನನ್ನ ನೆನೆಸ್ಕೊಂಡಿರೋದ್ರಿಂದ, ಅಮರೇಶ್ವರನನ್ನ, ಸಾರಿ ಗುಹೇಶ್ವರ ಅಲ್ಲ, ಅಮರೇಶ್ವರನನ್ನ ನೆನೆಸ್ಕೊಂಡಿರೋದ್ರಿಂದ ಅವರು ಇಲ್ಲೇ ಇದ್ರು ಇರಬಹುದು ಅನ್ನುವಂಥದ್ದು ಒಂದು ಪ್ರತೀತಿ. ಇನ್ನು ಕಲ್ಯಾಣ ಪಟ್ಟಣದೊಳಗೆ ಅವರು ಕಾಯಕವನ್ನ ಮಾಡುವಂತಹ ಸಂದರ್ಭದೊಳಗೆ ಈ ಆಯ್ದಕ್ಕಿ ಮಾರಯ್ಯ ಮತ್ತು ಅವರ ಹೆಂಡತಿ ಯಾರು ಅಂತಂದ್ರೆ ಲಕ್ಕಮ್ಮ. ಎಷ್ಟು ಅದ್ಭುತವಾದ ಶಿವಶರಣರು ಇವರು. ಸತಿಪತಿಗಳೊಂದಾದ ಭಕ್ತಿ ಹಿತವಿರ್ಪುದು ಶಿವನಿಂಗೆ ಅಂತ ಹೇಳಿ ಏನು ಉಲ್ಲೇಖ ಅದ, ಅದಕ್ಕೆ ಯಥಾವತ್ತಾಗಿ ನಡೆದುಕೊಂಡವರು ಈ ಸತಿಪತಿಗಳು. ಸಾಕಷ್ಟು ಜನ ಶಿವಶರಣರಲ್ಲಿ ಶಿವಶರಣರು ಏನ್ ಮಾಡ್ತಿದ್ರು ಅಂತಂದ್ರೆ, ತಾವು ಏನು ಸಾಧನೆ ಮಾಡ್ತಿದ್ರಲ್ಲ, ಜೊತೆಗೆ ಹೆಂಡತಿಯನ್ನು ಕೂಡ ಅದೇ ಮಾರ್ಗದಲ್ಲಿ ಅವ್ರು ಕರ್ಕೊಂಡು ಹೋಗ್ತಿದ್ರು. ಸಾಕಷ್ಟು ಶಿವಶರಣರಲ್ಲಿ ಸತಿಪತಿಗಳು ಕೂಡ ಈ ಲೌಕಿಕತೆಯನ್ನ ಬಿಟ್ಟು ಪಾರಮಾರ್ಥದ ಕಡೆ ನಡೆದುಕೊಂಡವರು ಸಾಕಷ್ಟು ಜನ ಅದಾರ. ಅದರಲ್ಲಿ ಇವರೂ ಕೂಡ ಪ್ರಮುಖರು. ಈ ಆಯ್ದಕ್ಕಿ ಮಾರಯ್ಯನವರು ಈ ಯಾಕೆ ಅಕ್ಕಿಗಳನ್ನ ಆಯ್ದುಕೊಳ್ಳುವಂತಹ ಕೆಲಸ ಮಾಡ್ರು ಅನ್ನೋದಕ್ಕಿಂತ ಮುಂಚೆ ಶಿವಶರಣರಲ್ಲಿ ಒಂದು ವಿಶೇಷವಾದ ಪ್ರತೀತಿ ಏನು ಅಂತಂದ್ರೆ, ಅನ್ನ ಏನೈತಲ್ಲ, ಈ ಅನ್ನಕ್ಕೆ ಬಹಳ ಅಂದ್ರ ಬಹಳ ಶ್ರೇಷ್ಠತೆಯನ್ನ ಕೊಟ್ಟಂತವ್ರು ಶಿವಶರಣರು. ಅನ್ನ ಒಂದು ಅಗಳು ಕೂಡ ನೆಲಕ್ಕೆ ಬಿದ್ದು ಹಾಳಾಗಬಾರ್ದು ಅನ್ನುವಂಥದ್ದು ಅವ್ರ ವಿಚಾರ.
ಅವರು ಊಟಕ್ಕೂ ಕುಂತರು ಅಂತಂದ್ರೆ ನೀವು ನೋಡ್ಬೋದು, ಈಗಲೂ ಕೂಡ ಕೆಲವೊಬ್ಬರು ಮನ್ಯಾಗ ಪದ್ಧತಿಗಳದಾವ. ಈಗ ಜನ ಸ್ವಲ್ಪ ಮರಿಲಾತಾರ, ಆದ್ರೂ ಕೆಲವೊಬ್ರು ಏನ್ ಮನ್ಯಾಗ ಅದಾವ ಇವು. ಏನು ಅಂತಂದ್ರ ಊಟಕ್ಕೆ ಕುಂತ್ರಂದ್ರ ಒಂದು ಸಣ್ಣದಾದ ಒಂದು ಒಂದು ಇದನ್ನ ಇರ್ತದ ಟೇಬಲ್, ಒಂದು ಸಣ್ಣ ಟೇಬಲ್, ಅದರ ಮ್ಯಾಗ ತಾಟ ಇಡ್ತಿದ್ರು ಅವರು. ಅದಕ್ಕೆ ಗಂಗಾಳ ಅಂತಾನೆ ಹೋಗಿ ಕರೀತಾರ. ಆ ತಾಟ ಇಡೋರು ಒಂದು ಅಗಳು ಎಲ್ಲಿ ಚೆಲ್ಲಲಾರ್ದಂಗ ಬಾಯಿ ಹತ್ತಿರವೇ ಆ ಕೈ ಹೋಗ್ಬೇಕು ಅನ್ನೋಂಗ ಎತ್ತರದ ಮೇಲಿಟ್ಟು ಅದನ್ನ ಚೆಲ್ಲಲಾರ್ದಂಗ, ಒಂದ್ ಅಗಳು ಚೆಲ್ಲಲಾರ್ದಂಗ ಅವ್ರು ಊಟ ಮಾಡೋರು. ಅದು ಅಷ್ಟೇ ಅಲ್ಲದೆ ಅವ್ರು ಏನು ಕೈ ತಕ್ಕೊಂತಿದ್ರು, ಕೈ ತಕೊಂಡು ಆ ಕೈ ತಕೊಂಡಂತ ಎಲ್ಲ ತಾಟದೊಳಗಿನ ನೀರನ್ನೆಲ್ಲ ಸ್ವತಃ ಕುಡಿಯೋರು. ಮತ್ತು ನಾವು ಹಂಗ ಏನಾರ ಅನ್ನದ ಅಗಳ ಅದು ಬಿಟ್ರ ಅದು ತೊಳಿಲಕ್ ಹೋದಾಗ ಅನ್ನ ವೇಸ್ಟ್ ಆಗ್ತೈತಿ ಅನ್ನುವಂಥ ವಿಚಾರ ನೋಡ್ರಿ. ಆ ಕೈ ತೊಳ್ಕೊಂಡ ನೀರನ್ನು ಕೂಡ ಇನ್ನೊಂದು ಸ್ವಲ್ಪ ನೀರು ಹಾಕಿ ತಾಟನ ಅಲ್ಲೇ ತೊಳೆದು ಆ ನೀರನ್ನು ಕೂಡ ಕುಡಿಯುವಂತಹ ಪ್ರತೀತಿ ಶಿವಶರಣರಲ್ಲಿ ಇತ್ತು. ಇನ್ನೂ ಆದರೂ ಸಾಕಷ್ಟು ಕೆಲವೊಂದಿಷ್ಟು ಮನ್ಯಾಗ ಈ ಪದ್ಧತಿ ಅದ. ಆದ್ರೆ ಈಗ ಬರ್ಬರ್ತಾ ನೋಡ್ರಿ, ಇದೇನಿದು ಹೊಸ ಯುಗಕ್ಕೆ ಬಂದಂಗ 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 ಹಲವಾರು ಪದ್ಧತಿಗಳು, ಆಚಾರ ವಿಚಾರಗಳು ನಮ್ಮಿಂದ ನಶಿಸಿ ಹೊಂಟಾವ. ಅನ್ನದ ಬೆಲೆ ಬಹಳಷ್ಟು ಜನರಿಗೆ ಇನ್ನೂ ಗೊತ್ತಿಲ್ಲ. ಅನ್ನದ ಬೆಲೆ ಗೊತ್ತಾಗಬೇಕು ಅಂತಂದ್ರೆ ಅದನ್ನ ಸ್ವತಃ ರೈತರಿಗೆ ನೀವು ಕೇಳ್ರಿ ಏನು ಅನ್ನದ ಬೆಲೆ ಅಂತ ಹೇಳಿ. ದೇವರ ದಾಸಿಮಯ್ಯನವರು ಕೂಡ ಒಂದು ವಚನದಲ್ಲಿ ಬಹಳ ಅದ್ಭುತವಾಗಿ ಅನ್ನವನ್ನ ವರ್ಣನೆ ಮಾಡ್ತಾರೆ. ಏನು ಅಂತಂದ್ರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ. ಈ ಸುಳಿದು ಬೀಸುವ ಗಾಳಿ ನಿಮ್ಮ ದಾನ ಎಂತಲೂ, ಕಾಯ ನಿಮ್ಮ ದಾನ, ಜೀವ ನಿಮ್ಮ ದಾನ ಎಂತಲೂ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವ ಸಾಗರವೆಲ್ಲ ನಿಮ್ಮ ದಾನ ಎಂತಲೂ, ಇಂತಹ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆ ಹೇಳ ಅಂಥೇಳಿ ಈ ದೇವರ ದಾಸಿಮಯ್ಯನವರು ಕೂಡ ಬಹಳ ಅದ್ಭುತವಾಗಿ ಎಲ್ಲವೂ ಕೂಡ ಪ್ರಕೃತಿಯಿಂದ ಪಡೆದುಕೊಂಡಿದ್ದು ಪರಮಾತ್ಮನ ಸ್ವರೂಪ. ಇಂತಹ ಪರಮಾತ್ಮನ ಸ್ವರೂಪವಾದಂತಹ ಅನ್ನವನ್ನ ನಾವು ಎಲ್ಲಿ ಚೆಲ್ಲಬಾರದು ಅಂಥೇಳಿ ಅಷ್ಟು ಬೆಲೆ ಕೊಟ್ಟವರು ಅವರು ಶರಣರು. ಹಿಂಗ ಆಯ್ದಕ್ಕಿ ಮಾರಯ್ಯನವ್ರು ನೋಡ್ರಿ, ಮಾರಯ್ಯ ಅಷ್ಟೇ ಇದ್ರು, ಇನ್ನ ಆಯ್ದಕ್ಕಿ ಅನ್ನುವಂಥ ಇದು ಬಂದಿಲ್ಲಾಗಿತ್ತು ಈ ಪದ. ಮಾರಯ್ಯ ಮತ್ತು ಅವರ ಹೆಂಡತಿ ಲಕ್ಕಮ್ಮ ಬಹಳ ಬಡತನ ಅಂದ್ರೆ ಬಹಳ ಬಡತನ. ಇಷ್ಟು ಬಡತನ ಇದ್ರೂ ಕೂಡ ಅವ್ರದೊಂದು ನೋಡ್ರಿ ವಿಚಾರ ಏನು ಅಂತಂದ್ರೆ, ಯಾರಿಗೂ ಕೂಡ ಕೈ ಒಡ್ಡಿ ಇಸ್ಕೋಬಾರ್ದು ಅನ್ನೋದು, ಯಾರ ಹಂಗಿನೊಳಗೆ ಬೀಳಬಾರ್ದು, ಯಾರ ಕಡೆನೂ ಕೈ ಒಡ್ಡಿ ಇಸ್ಕೋಬಾರ್ದು. ನಾವ ದುಡಿಬೇಕು, ನಾವ ತಿನ್ನಬೇಕು, ದಾಸೋಹವನ್ನ ನಾವು ಮಾಡಬೇಕು, ಶರಣರಿಗೆ ಉಣಿಸ್ಬೇಕು, ಜಂಗಮರಿಗೆ ಉಣಿಸ್ಬೇಕು ಅನ್ನುವಂಥದ್ದು ನೋಡ್ರಿ ಎಷ್ಟು ಶ್ರೇಷ್ಠ ವಿಚಾರವನ್ನು ಇಟ್ಕೊಂಡಿದ್ರು ಮಾರಯ್ಯನವರು ಮತ್ತು ಅವರ ಹೆಂಡತಿ ಲಕ್ಕಮ್ಮ.
ಇಂಥ ಶ್ರೇಷ್ಠತೆ ಹೊಂದಿರುವಂತಹ ಈಗ ಈ ಸದ್ಯ ಪರಿಸ್ಥಿತಿ ಒಳಗೆ ಇಂಥ ಜನ ಸಿಗೋದು ಬಹಳ ಕಠಿಣ ಅದ. ಇಂಥವ್ರು ಸಿಗಂಗಿಲ್ಲ. ಹಿಂಗ ಸ್ವತಃ ನಮ್ಮ ದುಡ್ಡಿನಿಂದ ಯಾರ ಕಡೆ ಕೈ ಒಡ್ಡಲಾರ್ದ ದಾಸೋಹ ಮಾಡ್ಬೇಕನ್ನೋರು ಸಿಗೋದು ಬಹಳ ಕಠಿಣ ಅದ ಈಗ. ಆದ್ರೆ ಅಂಥ ವಿಚಾರ ಇಟ್ಕೊಂಡವ್ರು ನೋಡ್ರಿ ಈ ಮಾರಯ್ಯನವರು. ಇನ್ನ ಈ ಮಾರಯ್ಯನವರಿಗೆ ಬಡತನ ಬಹಳ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ತಾ ಬಂತು. ಜಂಗಮರಿಗೆ ಉಣಿಸ್ಬೇಕಾದ್ರೆ ಏನ್ ಮಾಡೋದಿನ್ನ, ನಮ್ಮ ಕಡೆ ಅಷ್ಟು ದವಸ ಧಾನ್ಯಗಳಿಲ್ಲ, ಕೆಲಸ ಸಿಗ್ತಿಲ್ಲ ಅಂತಂದಾಗ ಹೆಂಡತಿಯನ್ನ ಕೇಳ್ತಾರ, ಲಕ್ಕಮ್ಮನನ್ನ ಕೇಳ್ತಾರ. ಅಲ್ಲ ಮತ್ತೆ ಇನ್ನ ನಮ್ಗೆ ಹಿಂಗೆ ಪರಿಸ್ಥಿತಿ ಬಂತು, ಹೆಂಗ್ ಮಾಡೋದು ಏನ ಇನ್ನ ಅಂತ ಹೇಳಿ ಅಂದಾಗ ಹೆಂಡತಿನೂ ಬಹಳ ಮಾರ್ಮಿಕವಾಗಿ ಉತ್ತರ ಕೊಡ್ತಾಳ. ನೋಡ್ರಿ, ಹೆಂಡತಿಯನ್ನ ಯಾಕೆ ಕೇಳಬೇಕು ಅಂತಂದ್ರೆ ನಾರಿ ಮೋಕ್ಷಕ್ಕೆ ದಾರಿ ಎಂಬುದು ಸಟೆಯಲ್ಲ ಅಂತ ಹೇಳಿ ಮಾರಯ್ಯನವ್ರು ಹೇಳ್ಯಾರ. ನಾರಿ ಮೋಕ್ಷಕ್ಕೆ ದಾರಿ ಎಂಬುದು ಸಟೆಯಲ್ಲ ಅಂದ್ರ ಕೆಲವೊಬ್ರು ವಿಚಾರ ಏನು ಅಂತಂದ್ರ ಆಕಿನ ಯಾಕೆ ಕೇಳಬೇಕು, ಹೆಂಡತಿನ ಯಾಕೆ ಕೇಳಬೇಕು ಅಂತ ಹೇಳಿ ಇರ್ತದ ವಿಚಾರ. ಆದ್ರ ಇದೇ ನಾರಿನೇ ಮೋಕ್ಷಕ್ಕೆ ದಾರಿ ಮಾಡಿ ಕೊಡ್ತಾಳ ಅನ್ನುವುದು ಮಾರಯ್ಯನವರು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ಯಾರ. ಅಂತಹ ಸತಿ ಇದ್ದಳಾಕಿ. ಆ ಲಕ್ಕಮ್ಮ ಕೂಡ ಅಷ್ಟೇ ಉತ್ತಮವಾದಂತಹ ಸತಿ ಇದ್ದಳು. ಅದಕ್ಕೆ ಹೇಳ್ಯಾರ, ಸತಿಪತಿಗಳೊಂದಾದ ಭಕ್ತಿ ಹಿತವಿರ್ಪುದು ಶಿವಂಗೆ ಅಂತ ಹೇಳಿ. ಇಬ್ರು ಕೂಡಿ ಮಾಡ್ರ ಅದು ಶಿವನಿಗೆ ಇಷ್ಟ ಆಗ್ತೈತಿ ಅಂತ ಹೇಳಿ. ಅವಾಗ ಆ ಲಕ್ಕಮ್ಮ ಅಂದ್ಳು, ಆಯ್ತು ನಾವೊಂದು ಕೆಲಸ ಮಾಡೋಣ, ಜಂಗಮರಿಗೆ ದಾಸೋಹ ಮಾಡೋಣ, ನಾವೆಲ್ಲ ಉಣಸೋನು. ಈ ಉಣಿಸ್ಬೇಕಾದ್ರೆ ಏನ್ ಮಾಡೋನು, ಯಾರ ಕಡೆ ಕೈ ಒಡ್ಡಬಾರ್ದು. ಆದ್ರೆ ಒಂದು ಕೆಲಸ ನಾವು ಕೈ ಒಡ್ಡದೆ ಮಾಡೋದು ಯಾವ್ದಪ್ಪ ಅಂತಂದ್ರೆ, ಎಷ್ಟೋ ಮನೆಗಳಲ್ಲಿ ಮತ್ತು ಕಲ್ಯಾಣದಲ್ಲಿ, ಕಲ್ಯಾಣ ಪಟ್ಟಣ ಇತ್ತಲ್ಲ, ಕಲ್ಯಾಣದಲ್ಲಿ ಎಷ್ಟೋ ಮನೆಗಳಲ್ಲಿ ಮತ್ತು ಬಸವಣ್ಣನವರು ಇದ್ದ ಕಾಲದಲ್ಲಿಯೂ ಕೂಡ ಅವರ ಮನೆಗಳಲ್ಲಿಯೂ ಕೂಡ, ಯಾವುದೇ ಮನೆ ಇರಲಿ, ಅವರು ಏನ ಆ ಕೃಷಿ ಮಾಡೋ ಸಂದರ್ಭದೊಳಗೆ ಅಕ್ಕಿ ಬೀಳ್ತಾವ, ಬೀಸುವ ಕಲ್ಲಿನಿಂದ ಹಿಟ್ಟು ಮಾಡ್ತಿದ್ರು ಮೊದ್ಲು. ಆಗಿನ ಸಂದರ್ಭದೊಳಗೆ ಬೀಸುವ ಕಲ್ಲಿನೊಳಗೆ ಹಿಟ್ಟು ಮಾಡ್ತಿದ್ರು, ಕಾಳು ಬೀಳ್ತಿದ್ರು. ಅಂತಹ ಅಕ್ಕಿ ಬಿದ್ದದ್ದಾಗ್ಲಿ ಕಾಳು ಬಿದ್ದದ್ದಾಗ್ಲಿ, ಬಿದ್ದ ಕಾಳುಗಳನ್ನ ನೀ ಎತ್ಕೊಂಡು ಬರಬೇಕು, ಅವ್ರ ಕಡೆ ಬೇಡಾಕ್ ಹೋಗಬಾರ್ದು. ನಾವು ದಾಸೋಹ ಮಾಡೋರ್ ದೇವ್ರಿ, ದಾಸೋಹಕ್ಕೆ ನಮಗೆ ಅಕ್ಕಿ ಕೊಡ್ರಿ ಅಂತ ಬೇಡಬಾರದು. ಯಾರ ಅಕ್ಕಿಗಳನ್ನ ತಗೊಂಡು ಹೋಗ್ತಿರ್ತಾರ, ಯಾರು ಕಲ್ಲಿನೊಳಗೆ ಬೀಸ್ತಿರ್ತಾರ, ಯಾವ ಕಾಳುಗಳು ಎಲ್ಲೆಲ್ಲಿ ಬಿದ್ದಿರ್ತಾವ, ಅಂತಹ ಬಿದ್ದ ಅಕ್ಕಿ ಕಾಳುಗಳನ್ನ ನೀ ಆಯ್ಕೊಂಡು ಬರಬೇಕು ಅಂಥೇಳಿ ಸತಿ ಹೇಳ್ತಾಳ. ಯಾಕೆ ಇದನ್ನ ಆಯ್ಕೊಂಡು ಬರಬೇಕು ಅಂತಂದ್ರೆ, ಇದು ಹಂಗಿನ್ಯಾಗ ಬಿದ್ದಂಗ ಆಗುದಿಲ್ಲ. ಯಾಕಂದ್ರೆ ಜನ ಬ್ಯಾಡ ಅಂತ ಹೇಳಿ ಬಿಸಾಕಿದ ಕಾಳುಗಳನ್ನ ನೀ ತರಬೇಕು. ಹಿಂಗಾಗಿ ನಾವು ಬೇಡಿದಂಗೂ ಆಗ್ಲಿಲ್ಲ, ಮತ್ತ ಅವ್ರು ಕೊಟ್ಟಂಗೂ ಅಲ್ಲ. ಯಾಕಂದ್ರ ಅವ್ರು ಬ್ಯಾಡ ಅಂತ ಹೇಳಿ ಚೆಲ್ಯಾರ. ಅಂತಹ ಚೆಲ್ಲಿದ ಕಾಳುಗಳನ್ನ ನೀ ಬಳಿಬೇಕು ಅಂತ ಹೇಳಿದ್ರು ನೋಡ್ರಿ ಲಕ್ಕಮ್ಮ. ಯಾವ ಹೆಂಡತಿ ಹೇಳ್ತಾ ಹೇಳ್ರಿ ಈಗ, ಯಾವ ಹೆಂಡತಿ ಹೇಳ್ತಾಳ? ಸಂತ್ಯಾಗ ಎಷ್ಟೋ ಕಾಳುಗಳು ಬಿದ್ದಿರ್ತಾವ, ಹೋಟೆಲ್ಗೆ ಹೋಗಿ ಊಟಕ್ಕೆ ಹೋಗ್ತೀವಿ ನಾವೆಲ್ಲ.
ಊಟಕ್ಕೆ ಹೋದ್ರ ತಾಟಿನಾಗಿಂದು ಹಸನಂಗೆ ಸ್ವಚ್ಛಂಗೆ ಊಟ ಮಾಡಂಗಿಲ್ಲ ನಾವು. ಯಾರ್ದೋ ಕಷ್ಟಪಟ್ಟು ಬಡವ ಮಕ್ಕಳ ಮದುವೆ ಮಾಡ್ತಿದ್ದ ಅಂತಂದ್ರ ಮದುವೆ ಒಳಗೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳಿ ತಾಟ ತುಂಬ ಊಟ ಹಾಕೊಂಡು ನಮಗ್ ಸೇರ್ಲಿಲ್ಲ ಅಂತ ಹೇಳಿ ಅರ್ಧಕ್ಕರ್ಧ ಊಟ ಚೆಲ್ಲುವಂಥದ್ದು ನಾವು ಎಷ್ಟು ನೋಡಿಲ್ರಿ ಕಣ್ಣು ಮುಂದೆ, ಎಷ್ಟು ನೋಡಿಲ್ಲ. ಒಂದು ಅಗಳು ಏನೈತಲ್ಲ, ಅನ್ನದ ಅಗಳು, ಅದು ಮೂರ್ತ ರೂಪ ಪಡ್ಕೋಬೇಕಂದ್ರ ಎಷ್ಟು ಅದಕ್ಕೆ ತ್ರಾಸಾಗಿರ್ತತಿ, ಎಷ್ಟು ತ್ರಾಸ ಐತಿ ನೋಡ್ರಿ. ಹೊಲವನ್ನ ಉತ್ತಿ ಬಿತ್ತಿ ರೈತ ಬೆಳೆ ತೆಗಿಬೇಕು, ಅದಕ್ಕೆಲ್ಲ ಪೋಷಣೆಯನ್ನ ಮಾಡಿ ರೈತ ಬೆಳೆ ತೆಗಿಬೇಕು. ಅದನ್ನ ಅದು ಸಂಸ್ಕಾರವನ್ನ ಪಡ್ಕೊಂಡು ಭತ್ತಿದ್ದದ್ದು ಅಕ್ಕಿಯಾಗಿ, ಅಕ್ಕಿದ್ದದ್ದು ಮನಿಗೆ ಬಂದು ಅದಕ್ಕೆ ಏನಪ್ಪಾ ಅಂತಂದ್ರ ನೀರು ಬೆಂಕಿ ಶಾಖವನ್ನ ಕೊಟ್ಟು ಎಲ್ಲರೂ ಅದನ್ನ ಕೆಲಸ ಮಾಡಿ ಅನ್ನವನ್ನ ಮಾಡಿ ತಾಟಿನ್ಯಾಗ ಹಾಕಿ ಕೊಟ್ಟ ನಂತರ ಇಷ್ಟೆಲ್ಲ ಆಗೋತಕ ಎಷ್ಟು ವರ್ಷ ಕಾಲ ಹಿಡಿದಿರ್ತೈತ್ರಿ, ಎಷ್ಟು ವರ್ಷ ಕಾಲ. ಆದ್ರೆ ನಾವು ಚೆಲ್ಲಕ್ಕೆ ಎಷ್ಟು ಟೈಮ್ ತಗೋತೀವ್ರಿ? ಒಂದು ತುತ್ತು ಹಾಕ್ತೀವೋ, ಒಂದು ತುತ್ತು ಚೆಲ್ಲಿ ಬಿಡ್ತೀವಿ. ಏನು ಅನ್ನದ ಮಹತ್ವ, ಏನು ಅನ್ನದ ಮಹತ್ವ ಇದನ್ನು ನಾವು ತಿಳಿಸಿಕೊಡ್ಬೇಕಲ್ರಿ. ಮುಂದಿನ ಜನಕ್ಕೆ ನಾವು ತಿಳಿಸಿಕೊಡ್ಬೇಕು, ಅನ್ನದ ಮಹತ್ವ ಏನೈತೆ ತಿಳಿಸಿಕೊಡ್ಬೇಕು. ಇಂತಹ ಈ ಉಪಾಯವನ್ನ ಲಕ್ಕಮ್ಮ ಹೇಳಿದಾಗ ಆಯ್ತು ಅಂತ ಹೇಳಿ ಮಾರಯ್ಯ ಏನ್ ಮಾಡಿದ್ರು, ದಿನಾಲು ಮುಂಜಾನೆ ಆ ಇಡೀ ಪಟ್ಟಣದೊಳಗೆಲ್ಲ ಎಲ್ಲರ ಮನ್ಯಾಗ ಎಲ್ಲರ ಅಕ್ಕಿ ಚೆಲ್ಯಾವಣ ಅದು ಹುಡುಕುವಂತ ಕೆಲಸ. ರಸ್ತೆ ಒಳಗೆ ಬಿದ್ದವನ, ಯಾವ್ದಾರ ಕಾಳುಗಳು ಬಿದ್ದವನ, ಅಕ್ಕಿ ಬಿದ್ದೈತನ, ಮತ್ತೊಂದು ಏನೋ, ಇದನ್ನೆಲ್ಲ ಕಾಳುಗಳನ್ನ ಹುಡುಕುವಂತಹ ಕೆಲಸ ಮಾರಯ್ಯನವ್ರು ಶುರು ಮಾಡ್ರು. 3 ಗಳಿಗೆ ಕಾಲವನ್ನ ತೆಗೆದುಕೊಂಡು 3 ಸೇರ್ ಅಕ್ಕಿ ತರ್ತಿದ್ರು. 3 ಗಳಿಗೆ ಕಾಲ ತಗೊಂಡು 3 ಸೇರ್ ಅಕ್ಕಿ ತರ್ತಿದ್ರು ನೋಡ್ರಿ. 3 ಗಳಿಗೆ ಕಾಲದಲ್ಲಿ 3 ಸೇರ್ ಅಕ್ಕಿ ತಂದು ಸಂಜೀಕ ಅಡಿಗೆ ಮಾಡಿ ಎಷ್ಟು ಸಾಧ್ಯ ಐತೋ ಅಷ್ಟು ಏನಪ್ಪಾ ಅಂತಂದ್ರ ತಾವು ಉಂಡು ಬಂದಂತವರಿಗೆ ಊಟವನ್ನ ಬಡಿಸುವಂತ ಕಾಯಕ ಸತಿಪತಿಗಳು ಮಾಡ್ತಿದ್ರು. ಈ ವಿಚಾರ ಕಲ್ಯಾಣದೊಳಗೆಲ್ಲ ಹಬ್ಬಿಬಿಟ್ಟಿತ್ತು. ಬಸವಣ್ಣನವರು ಇದ್ರು ಆ ಸಂದರ್ಭದೊಳಗೆ. ಕಲ್ಯಾಣದಾಗೆಲ್ಲ ಈ ವಿಚಾರ ಹಬ್ಬಿಬಿಟ್ಟಿತ್ತು. ಅದಕ್ಕೆ ಬಸವಣ್ಣನವರು ಒಂದು ಸಲ ಏನ್ ಮಾಡಿದ್ರು, ಇವ್ರ ಕೆಲಸ ಎಷ್ಟು ನಿಖರತೆಯಿಂದ ಕೂಡೈತಿ, ಎಷ್ಟು ಏನಪ್ಪಾ ಅಂತಂದ್ರೆ ಇದು ಸತ್ಯ ರೀತಿಯಿಂದ ಕೂಡೈತಿ ಅನ್ನೋದು ಜನರಿಗೆ ತೋರಿಸ್ಬೇಕು ಅಂತ ಹೇಳಿ ತಾವು ಒಂದು ಉಪಾಯ ಮಾಡಿದ್ರು. ನೋಡ್ರಿ, ಬಸವಣ್ಣನವರು ಈ ಶರಣರ ವಿಚಾರ ಜನರಿಗೆ ತಿಳಿಬೇಕಂತ ಹೇಳಿ ತಾವೊಂದು ಉಪಾಯ ಮಾಡ್ರಿ. ಏನು ಅಂತಂದ್ರ, ಕಲ್ಯಾಣದೊಳಗ ಆ ಸಾಕಷ್ಟು ಬಸವಣ್ಣನವರ ಮನೆಯೊಳಗೆ ಎಲ್ಲ ಊಟೋಪಚಾರ, ಎಲ್ಲ ಜಂಗಮರು ಶರಣರು ಬಂದು ಊಟ ಮಾಡ್ಕೊಂತ ಹೋಗ್ತಿದ್ರು ಬಹಳಷ್ಟು ಜನ. ಅವಾಗ ಒಂದು ಉಲ್ಲೇಖ ಅದ ಏನಪ್ಪಾ ಅಂತಂದ್ರ 1,96,000 ಜನ ಊಟ ಮಾಡ್ತಿದ್ರಂತ ನೋಡ್ರಿ. ಇದು ಇನ್ನೂ ಆದ್ರೂ ಪುಸ್ತಕನೊಳಗ ಐತೆ, ನಾನು ಅದನ್ನ ನೋಡೇ ನಾನು ಹೇಳ್ತಿರೋದೀಗ. 1,96,000 ಜನ ಊಟ ಮಾಡ್ತಿದ್ರು ಅಂದ್ರ ಎಷ್ಟು ಜನ ಊಟ ಮಾಡ್ತಿದ್ರಿ ಅದು ಹೆಂಗ ಏನಿದು? ಯಾವುದೋ ಒಂದು ಫಂಕ್ಷನ್ಗೆ ನಾವು 1,000 ಜನ, ಒಂದು 10,000 ಜನ ಅಂತ ಹೇಳಿ ಅಂದ್ರೆ ಭಾಳ ಆಯ್ತದು. ಒಂದು 10,000 ಜನ ಉಣ್ಸೋದಂದ್ರೆ ಏನ್ರಿ, ಭಾಳ ಆಯ್ತದು. ಅಂಥದ್ರೊಳಗೆ 1,96,000 ಜನ ಉಣ್ತಾರತ. ಎಷ್ಟು ಜನ ಊಟ ಮಾಡ್ತಿತ್ತು, ಎಷ್ಟು ಜನಾರಿ ಇತ್ತಲ್ಲಿ ಕಲ್ಯಾಣ ಪಟ್ಟಣದೊಳಗ. ಎಲ್ಲ ಜನ ಒಂದ ಕಡೆ ಸೇರಿ ಊಟ ಮಾಡ್ತಿತ್ತಂದ್ರ ಎಂಥ ವೈಭೋಗ ಇತ್ತದು, ಎಂಥ ವೈಭೋಗ ಏನ್ರಿ. ಕಲ್ಪನೆ ಮಾಡ್ಕೊಂಡ್ರು ಮೈ ಮ್ಯಾಗ ರೋಮಗಳು ನಿಂತ್ಕೊಳ್ತಾವ. ಎಂಥ ವೈಭೋಗ ಇತ್ತು ಕಲ್ಯಾಣ ಪಟ್ಟಣ. ಇಂತಹ ಸಂದರ್ಭದೊಳಗ ನೋಡ್ರಿ, ಬಸವಣ್ಣನವರು ಏನು ಉಪಾಯ ಮಾಡಿದ್ರು ಅಂತಂದ್ರ, ಆ ಎಲ್ಲ ಶರಣರಿಗೆ ಹೇಳಿದ್ರು, ನೋಡ್ರಿ ಮಾರಯ್ಯ ಮತ್ತು ಅವನ ಹೆಂಡತಿ ಇಂಥ ಕೆಲಸ ಮಾಡ್ತಾರ, ಅದಕ್ಕೆ ನಾವು ಒಂದು ಉಪಾಯ ಮಾಡ್ತೀನಿ. ಏನು ಅಂತಂದ್ರ ಮನೆಯೊಳಗಿನ ಅಕ್ಕಿ ತಗೊಂಡು ಅಕ್ಕಿಯನ್ನೆಲ್ಲ ರಸ್ತೆಯಲ್ಲಿ ಬೀದಿಯಲ್ಲಿ ಚಲಾಡ್ಬಿಡ್ರಿ ಅಂತ ಹೇಳಿ. ನೋಡ್ರಿ, ಬಸವಣ್ಣನವರಿಗೆ ಹಿಂಗ ಇದು, ಬಸವಣ್ಣವರು ಹಿಂಗ ಅಕ್ಕಿ ಚೆಲ್ಲತಾರ ಅಂತಂದ್ರ ಅದು ಕೆಟ್ಟ ಅಂತ ಅಲ್ಲ, ಜನರಿಗೆ ಇವ್ರ ವಿಚಾರ ತಿಳಿಸ್ಬೇಕಾಗಿತ್ತು, ಮಾರಯ್ಯ ಮತ್ತು ಅವನ ಹೆಂಡತಿ ವಿಚಾರ ತಿಳಿಸ್ಬೇಕಾಗಿತ್ತು. ಅದ್ರ ಸಲುವಾಗಿ ಅಕ್ಕಿಯನ್ನೆಲ್ಲ ರಸ್ತೆ ಮ್ಯಾಗ ಚೆಲ್ಲಾಡಿರ್ತ. ಇಲ್ಲಿ ಪತ್ನಿಯರಿಗೆ ಗಂಗಾಂಬಿಕಾ ನೀಲಾಂಬಿಕೆಗಳು ಹೇಳಿದ್ರಂತ, ಏನ ನೀವು ಬೀಸ್ತಿರಲ್ಲ, ಬೀಸೋ ಕಲ್ಲಿನ ಸುತ್ತಲೂ ಕೂಡ ಬಹಳಷ್ಟು ಎಲ್ಲ ಕಾಳುಗಳನ್ನ ನೀವು ಚೆಲ್ಲಿ ಬಿಡ್ರಿ ಅಂತ ಹೇಳಿ. ಮರುದಿವಸ ಯಥಾ ಪ್ರಕಾರ ಮಾರಯ್ಯನವರು ರಸ್ತೆಯೊಳಗೆ ಬರೋ ಸಂದರ್ಭದೊಳಗೆ ಎಲ್ಲಾ ಮನೆಯೊಳಗೆ ಎಲ್ಲಿ ಕಾಳು ಬಿದ್ದಾವ ಅದನ್ನೆಲ್ಲ ಬಳ್ಕೊಂತ ಬರೋರು. ರಸ್ತೆಯೊಳಗೆ ನೋಡ್ರಂತ ಸಾಕಷ್ಟು ಕಾಳುಗಳು ಬಿದ್ದಾವ, ಸಾಕಷ್ಟು ಕಾಳುಗಳು ಬಿದ್ದಾವ. ಆ ಎಲ್ಲಾ ಕಾಳುಗಳನ್ನು ಒಂದೊಂದು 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 ಸೇರಿನ್ಯಾಗ ತುಂಬ್ಕೋಕತ್ತರು. 3 ಸೇರ ತುಂಬಿ ಬಿಡ್ತು. 3 ಸೇರ ತುಂಬಿಕೊಂಡು ಪಟಕನ ಹೋಗಿ ಮನೆಯೊಳಗೆ ಹೆಂಡತಿ ಕೊಟ್ರು ಲಕ್ಕಮ್ಮಗ, ತಗೋ ಮತ್ತೆ ಅಕ್ಕಿ ತಂದನ್ ತಗೋ ಅಂತ ಹೇಳಿ. ಅವಾಗ 3 ಗಳಿಗೆ ಆದ ನಂತರ ಬರೋರು ಒಂದ ಗಳಿಗ್ಯಾಗ ಹಿಂಗ್ಯಾಂಗ ಸಿಕ್ಕು ನಿಮ್ಗೆ ಇಷ್ಟು ಅಕ್ಕಿಯಲ್ಲಿ ಸಿಕ್ಕು? ಇಲ್ಲ, ರಸ್ತೆಯೊಳಗೆ ಭಾಳ ಬಿದ್ದಿತ್ತು, ನಾನು ಬಳಕೊಂಡು ಬನ್ನಿ. ನೋಡ್ರಿ, ಲಕ್ಕಮ್ಮನ ತತ್ವ ಸಿದ್ಧಾಂತ ಏನು ಅಂತಂದ್ರ, 3 ಸೇರ್ ತರಬೇಕು ನೀನು, ಹೆಚ್ಚಿಗೆ ತಂದ್ರೂ ಕೂಡ ಅದು ನಮಗೆ ಬೇಡ, ಅವಶ್ಯಕತೆ ಇಲ್ಲ. 3 ಸೇರ್ ಏನೈತ್ಲ, 3 ಗಳಿಗೆಗೆ 3 ಸೇರ, 3 ಹೊತ್ತು ಊಟಾಗ ಅಷ್ಟೇ ತರ್ಬೇಕದು. ಬ್ಯಾರೆ ನೀ ಎಕ್ಸ್ಟ್ರಾ ತಂದ್ರ ಇಲ್ಲ ಅಂತ ಹೇಳಿ. ಯಾರ ಮನ್ಯಾಗ ಐತ್ರಿ ಹಿಂಗ? ಯಾರ ಮನ್ಯಾಗ ಐತಿ ಹೇಳ್ರಿ? ನಮ್ಮ ಮನ್ಯಾಗೂ ಇಲ್ಲ, ನಿಮ್ಮ ಮನ್ಯಾಗೂ ಇಲ್ಲ. ಆದ್ರ ಮಾರಯ್ಯನ ಮನೆಯೊಳಗಿತ್ತು. 3 ಸೇರ್ ತರ್ತಿದ್ದ, 3 ಗಳಿಗೆ ಆಗ್ತಿತ್ತು.
ಆದ್ರೆ ಒಂದ ಗಳಿಗ್ಯಾಗ 3 ಸೇರ್ ತಂದಾನ. ಲಕ್ಕಮ್ಮಗ ಸಿಟ್ಟು ಬಂತು, ಯಾಕೆ ಹಿಂಗ ತಂದಿ ನೀನು, ಯಾಕೆ ಹಿಂಗ ತಂದಿ, ಹಿಂಗ ತರಬಾರ್ದಾಗಿತ್ತು. ಅವಾಗಿಲ್ಲ, ಮತ್ ಬಹಳಷ್ಟು ರಸ್ತೆ ಒಳಗ್ ಬಿದ್ದದ ಎಲ್ಲ, ಮತ್ ನಾನು ಬಳ್ಕೊಂಡು ಬಂದೀನಿ ಅಂತ ಅಂದ್ರು ಮಾರಾಯಣವರು. ಅವಾಗ ಲಕ್ಕಮ್ಮ ಅಂದಳು, ನೀನು ಹಿಂಗ ಮಾಡಬಾರ್ದಾಗಿತ್ತು, ನೀನ್ ಹಿಂಗ ಮಾಡಬಾರ್ದಾಗಿತ್ತು. ನೀವು ಏನ್ ನನಗ ನಾವು ತತ್ವ ಸಿದ್ಧಾಂತಗಳನ್ನ ಹಾಕೊಂಡು ಜೀವನ ಶೈಲಿ ನಡೆಸ್ತಾ ಇದ್ದೀವಿ, ಅದಕ್ಕೆ ತದ್ವಿರುದ್ಧವಾಗಿ ನೀವು ನಡ್ಕೊಂಡಾರಿ. ನೀವು ನಮ್ಮ ದಾಸೋಹ ಕಾರ್ಯ ಏನು ನಡೀತು ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಂಡಾರಿ ನೀವು. ನೀವು ಹಿಂಗ ಮಾಡ್ತೀರ ಅಂತ ಹೇಳಿ ನಾನು ತಿಳ್ಕೊಂಡಿರ್ಲಿಲ್ಲ, ನೀವು ಹಿಂಗ್ ಮಾಡ್ತೀರ ಅಂತ ನಾ ತಿಳ್ಕೊಂಡಿರ್ಲಿಲ್ಲ. ನೀವು ಹಿಂಗ್ ಬಳಕೊಂಡು ಬರ್ತೀರೋ ಅಂತ ಹೇಳಿ ಪರೀಕ್ಷೆ ಮಾಡ್ಲಾಕ ಸ್ವತಃ ಬಸವಣ್ಣನವರೇ ಹಿಂಗ ಮಾಡಿರುವಂತ ವಿಚಾರ ಅವರ ಸಹಚರರು ನನಗೆ ಮೊದಲೇ ಹೇಳಿದ್ರು. ನಿಮ್ಮ ಗುಣ ಪರೀಕ್ಷೆ ಮಾಡ್ಲಾಕ ಏನಪ್ಪಾ ಅಂತಂದ್ರ, ನಾನು ಕಾತುರದಿಂದ ಕಾಯ್ಕೊಂಡು ಕುಂಟಿದ್ದೆ ನಿಮ್ಮ ಗುಣ ಎಂತದ ಪರೀಕ್ಷೆ ಮಾಡ್ಲಕ್ಕ. ಆದ್ರೆ ನಿಮ್ಮ ಗುಣ ತೋರಿಸ್ಬಿಟ್ರೆ ನೀವು, ನಿಮ್ಮ ಗುಣ ತೋರಿಸ್ಬಿಟ್ರೆ ನೀವು ಒಂದ ಗಳಿಗ್ಯಾಗ 3 ಸೇರ ಅಕ್ಕಿ ಯಾಕೆ ತಂದ್ರಿ ನೀವು, ಹಿಂಗ ಮಾಡಬಾರ್ದಾಗಿತ್ತು. ಇನ್ನು ಬಸವಣ್ಣನವರು ಅನ್ನವನ್ನ ರಸ್ತೆಯೊಳಗೆ ಚೆಲ್ಲಬಾರದಾಗಿತ್ತು. ನೋಡ್ರಿ, ಬಸವಣ್ಣನವರಿಗೆ ಲಕ್ಕಮ್ಮ ಹೇಳ್ತಾಳ ಅಂತಂದ್ರ ಆ ಎಷ್ಟು ಮಹಾ ಸಾಧ್ವಿ ಇರ್ಬೇಕಾಕಿ. ಬಸವಣ್ಣನವರು ತಪ್ಪು ಮಾಡೋದು ಉಂಟೇನೋ, ಆದ್ರೆ ಬಸವಣ್ಣನವರು ತಪ್ಪು ಆಗ್ಯದ. ರಸ್ತೆಯೊಳಗ ಅನ್ನವನ್ನ ಚೆಲ್ಯಾರ ಅವರು. ಅವರು ನಾವು ಬಡವ್ರು ಅಂತ ಹೇಳಿ ತಿಳ್ಕೊಂಡು ಚೆಲ್ಯಾರೋ, ನಾವು ಅಕ್ಕಿಯನ್ನ ಆರ್ಸ್ಕೊಂತೀವಲ್ಲ ಅಂತ ಹೇಳಿ ಪರೀಕ್ಷೆ ಮಾಡಕ್ ಚೆಲ್ಯಾರೋ, ನಮ್ಮ ಬಡತನವನ್ನ ಪರೀಕ್ಷೆ ಮಾಡ್ಲಕ್ಕ ಅವರು ಶ್ರೀಮಂತರಿದ್ದಾರೋ ಏನೋ ಅಂತ ಹೇಳಿ ತೋರ್ಸೋಲಿಕ್ ಮಾಡ್ಯಾರೋ ಏನೋ ಅಂತ ಹೇಳಿ ಬಸವಣ್ಣನ ಮ್ಯಾಗ ಕುಪಿತಳಾಗ್ತಾಳ ಲಕ್ಕಮ್ಮ. ಬಸವಣ್ಣನವರ ಮ್ಯಾಗ ಕುಪಿತಳಾದಂತಹ ಲಕ್ಕಮ್ಮ ಮಾರಯ್ಯನವರಿಗೆ ಹೇಳ್ತಾಳ, ಈ ಏನು 3 ಸೇರು ಅಕ್ಕಿ ತಂದಿದಲ್ಲ, ಬಸವಣ್ಣನವರ ಅಂಗಳಾಗ ಹೋಗಿ ಚೆಲ್ಲಿ ಬಾ ಅದನ್ನ. ನೋಡ್ರಿ ಎಂತಹ ಗಟ್ಟಿಗಿತ್ತಿ ನೋಡ್ರಿ, ಗಟ್ಟಿಗಿತ್ತಿ. ಬಸವಣ್ಣನವರ ಅಂಗಳಾಗ ಹೋಗಿ ಅಕ್ಕಿ ಚೆಲ್ಲಿ ಬಾ ಅಂತಂದಳು. ಮಾರಯ್ಯ ಹಂಗ ಮಾಡಿದ್ರು, ಹೋಗಿ ಅಕ್ಕಿ ಚೆಲ್ಲಿ ಬಂದ್ರು. ಹಿಂದ ಬಂದಾಳ ಆಕಿನೂ ಲಕ್ಕಮ್ಮ, ಹಿಂದ ಬಂದಾಳ ಗಂಡನ ಹಿಂದ. ಇವು ಏನ್ ಮಾಡ್ತಾನೋ ನೋಡ್ಬೇಕಲ್ಲ, ಚೆಲ್ತಾನೋ ಇಲ್ಲ. ಮಾರಯ್ಯ ಚೆಲ್ಲಿದ ಕೂಡಲೇ ಹಿಂದೆ ಬಂದಂತಹ ಲಕ್ಕಮ್ಮ, ಬಸವಣ್ಣನವರು, ಚನ್ನ ಬಸವಣ್ಣನವರು ಎಲ್ಲರೂ ಅಲ್ಲೇ ಇದ್ರು. ಸಾಕಷ್ಟು ಜನ ಇತ್ತು ಆ ಸಭೆಯೊಳಗ. ಲಕ್ಕಮ್ಮ ಹೇಳ್ತಾಳ, ನಾಳೆ ದಿವಸ ನೀವೇನು 1,96,000 ಜನ ಇದ್ದೀರಿ, ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ಹೇಳಿ ಆಜ್ಞೆ ಇತ್ತು.
ಊಟಕ್ಕೆ ಬರಲೇಬೇಕು ನೀವು ಎಲ್ಲರೂ. ನೋಡ್ರಿ, ಈ ಹೆಂಗ ಸಾಧ್ಯ ನೋಡ್ರಿ, ಇದು ಹೆಂಗ ಸಾಧ್ಯ ನೋಡ್ರಿ. ಒಂದ್ ಗಳಿಗೆಗೆ ಒಂದ ಸೇರ್ ಅಕ್ಕಿ, 3 ಗಳಿಗೆಗೆ 3 ಸೇರ್ ಅಕ್ಕಿ. ಆದ್ರೆ ಎಷ್ಟು ಜನಕ್ಕೆ ಊಟಕ್ಕೆ ಬಾ ಅಂತ ಹೇಳಿ ಅಲ್ಲಿ ಆಜ್ಞೆ ಮಾಡ್ತಾಳತಂದ್ರ, ಹೇಳ್ತಾಳತಂದ್ರ ಆ ತಾಯಿ ಹತ್ರ ಎಷ್ಟು ಶಕ್ತಿ ಇರಬಾರ್ದು, ಎಷ್ಟು ಶಕ್ತಿ ಇರಬಾರ್ದು. ಇಂಥವ್ರೆಲ್ಲ ಆಗಿ ಹೋಗ್ಯಾರ್ರಿ ನಮ್ಮ ಕರ್ನಾಟಕದೊಳಗ. ಇಂಥವ್ರೆಲ್ಲ ನಮ್ಮ ಕರ್ನಾಟಕದೊಳಗ ಆಗಿ ಹೋಗ್ಯಾರಂತ ಹೇಳಿ ಈಗ ನಾವೆಲ್ಲ ನೆಮ್ಮದಿಯಿಂದ ಬದುಕಲತ್ತಿದೆವು, ಒಂದು ಹೊತ್ತು ಊಟ ಮಾಡ್ತೇವೆ. ನೆನೆಸದೇ ಇದ್ರೆ ಹೆಂಗ್ರಿ ಇವ್ರನ್ನೆಲ್ಲ? ಇವ್ರನ್ನೆಲ್ಲ ನೆನೆಸಿದ್ರೆ ಹೆಂಗ್ರಿ? ಒಮ್ಮೆ ಆದ್ರೂ ನಾವು ಒಂದು ತುತ್ತು ಹಾಕೋತ್ ಮುಂದ ಎಲ್ಲಾ ಶರಣರನ್ನ ಅವಧೂತರನ್ನ ನೆನೆಲ್ದ ಹೆಂಗ? ಅನ್ನ ಪರಬ್ರಹ್ಮ, ಅನ್ನವನ್ನ ಭಗವಂತ ನಮಗ ಒಂದು ತುತ್ತು ಅನ್ನ ಕೊಟ್ಟನಂದ್ರ ಪರಮಾತ್ಮನ ಸ್ವರೂಪ, ಪರಮಾತ್ಮನನ್ನ ನೆನೆದಿದ್ರೆ ಹೆಂಗ್ರಿ? ನೆನೆದಿದ್ರೆ ಹೆಂಗ್ರಿ? ನಾವೆಲ್ಲ ಕೃತಜ್ಞ ಆಗುವುದಿಲ್ಲ ಏನು? ಕೃತಜ್ಞ ನೆನಿಬೇಕು, ಸ್ವಲ್ಪ ನೆನಿಬೇಕು. ಯಾವಾಗ ಯಾವಾಗ್ರಿ ಯಾಕ್ರಿ ಒಂದ್ ಸ್ವಲ್ಪ ನೆನೆಯೋನು, ಎಲ್ಲ ಪರಮಾತ್ಮ ನೆನೆನು, ಶರಣರನ್ನ ನೆನೆನು, ಅವಧೂತರನ್ನ, ಸಂತರನ್ನ, ಏನೆಲ್ಲ ನಾಡಿಗೆಲ್ಲ ಕೊಟ್ಟು ಹೋಗ್ಯಾರಲ್ರಿ, ಇವ್ರನ್ನೆಲ್ಲ ನೆನೆಯೋನು ನಾವು. ಇನ್ನ ಈ ಎಲ್ಲಾ ಜನಕ್ಕೆ ಆಹ್ವಾನವಿತ್ತಾಳ ಲಕ್ಕಮ್ಮ. ಮರುದಿವಸ ನೋಡ್ರಿ ಬಸವಣ್ಣನವರು ಕೂಡ ಅತಿ ಸಂತೋಷದಿಂದ, ಯಾಕಂದ್ರ ಇವರ ವಿಚಾರ, ಸತಿಪತಿಗಳ ವಿಚಾರ ಈ ನಾಡಿಗೆ ಗೊತ್ತಾಗಬೇಕಾಗಿತ್ತು. ಬಸವಣ್ಣನವರು ಈ ಲಕ್ಕಮ್ಮನ ಮ್ಯಾಗ ಸಿಟ್ಟಾಗಿಲ್ಲ, ಲಕ್ಕಮ್ಮನ ಮ್ಯಾಗ ಸಿಟ್ಟಾಗಿಲ್ಲ, ಬಹಳ ಪ್ರೀತಿಯಿಂದ ಎಲ್ಲರಿಗೂ ಹೇಳ್ತಾರ, ಚನ್ನಬಸವಣ್ಣ ಮತ್ತ ನಡೀರಿ, ಲಕ್ಕಮ್ಮನ ಮನ್ಯಾಗ ದಾಸೋಹದ ವ್ಯವಸ್ಥೆ ಇದೆ, ಲಕ್ಕಮ್ಮನ ಮನ್ಯಾಗ ದಾಸೋಹದ ವ್ಯವಸ್ಥೆ ಇದೆ, ಎಲ್ಲ ಸಹಸ್ರ ಗಣಗಳೆಲ್ಲ ನಡೀರಿ ಲಕ್ಕಮ್ಮನ ಮನಿಗೆ ಊಟಕ್ಕೆ ಹೋಗೋನು, ಮಾರಯ್ಯನ ಮನಿಗೆ ಏನಪ್ಪಾ ಅಂದ್ರೆ ಊಟಕ್ಕೆ ಹೋಗೋನು ಅಂತ ಹೇಳಿ ಎಲ್ಲಾ ಜನ ಬಂತು, ಎಲ್ಲಾ ಜನ ಬಂತು. ಪಂಕ್ತಿ ಪಂಕ್ತಿ ಏನಪ್ಪಾ ಅಂದ್ರ ಕುಂಡ್ಲಿಕ್ಕೆ ಶುರು ಮಾಡ್ತು. ಇವ್ರದ್ದು ಊಟ ಮುಗಿತಕ ಅವ್ರು ನಿಲ್ಲೋರು, ಇವ್ರದ್ದು ಊಟ ಆದ ಕೂಡಲೇ ಅವ್ರು ಕೊಂಡವ್ರು, ಮತ್ತೆ ಇವ್ರು ಊಟ ಆಗುತ್ತಕ ಇನ್ನೊಂದ್ ಸ್ವಲ್ಪ ನಿಲ್ಲೋರು, ಇವ್ರದ್ದು ಆದ ಕೂಡಲೇ ಎಳೋರು ಮತ್ತೆ ಕೊಂಡವ್ರು, ಹಿಂಗೆಲ್ಲಾ ಊಟಕ್ಕೆ ಕೊಂಡಬೇಕು ಅಂತ ಹೇಳಿ ಎಲ್ಲರೂ ಬಂದ್ ಬಂದು ಕೂಡುವಂತ ಸಂದರ್ಭದೊಳಗ ಈ ಘಟನೆಯಲ್ಲಿ ಹೊರಗೆ ನಡೀತಿತ್ತು, ಒಳಗೆ ಏನು ನಡೀತಿತ್ತು ದಾಸೋಹ ಭವನದ ಒಳಗ ಏನಪ್ಪಾ ಅಂತಂದ್ರ ಅಡಿಗೆ ಮನ್ಯಾಗ 3 ಸೇರ್ ಅಕ್ಕಿದ ಏನ ಅನ್ನ ಮಾಡಿದಳು, 3 ಸೇರ್ ಅಕ್ಕಿ ಅನ್ನ ಗಡಿಯಾಗಿಂದ ತಂತಂದ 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 ಏನ್ ಹಾಕ್ತಿದ್ಳು ಅದು ತೀರ್ತಿಲ್ಲಾಗಿತ್ತು, ಅಂದ್ರ ಮುಗಿತಿಲ್ಲಾಗಿತ್ತು ಅದು. ಹೆಂಗೆಂಗ ಬಡ್ಸೋತ್ ಹೋಗ್ತಿದ್ಳು ಹಂಗ ಏನ್ ಅನ್ನ ಕಾಣ್ತಿತ್ತು ಅದು ಅನ್ನ ಇದ್ದಂಗ ಇರ್ತಿತ್ತು ಹಂಗ. ಹಿಂಗ ಎಲ್ಲಾ ಜನರಿಗೆ ಊಟವನ್ನ ಇತ್ತಂತಹ ಸತಿಪತಿಗಳು ನೋಡ್ರಿ, ಸಹಸ್ರ ಗಣಗಳಲ್ಲಿ ಉಚ್ಛ್ರಾಯ ಸ್ಥಾನದೊಳಗ ಇವ್ರದ್ ಹೆಸರೈತಿ.
ನೋಡ್ರಿ. ಅವಾಗಿನಿಂದ ಆಯ್ದಕ್ಕಿ ಮಾರಯ್ಯ ಅನ್ನುವಂಥ ಹೆಸರು ಶ್ರೇಷ್ಠ ಆಯಿತು. ಆಯ್ದಕ್ಕಿ ಮಾರಯ್ಯನ ಹೆಂಡತಿ ಲಕ್ಕಮ್ಮ ಅನ್ನೋದು ಶ್ರೇಷ್ಠ ಆಯಿತು. ಎಂತಹ ಶ್ರೇಷ್ಠ ಶಿವಶರಣರು, ಎಂತಹ ಶ್ರೇಷ್ಠ ಶಿವಶರಣರು, ಇಂಥ ಶ್ರೇಷ್ಠ ಶರಣರು, ಸಂತರು, ಅವಧೂತರು ಏನಾಗ್ಯಾರ, ಇಂಥವರ ಚರಿತ್ರೆಗಳನ್ನು ನಾನು ಸಾಕಷ್ಟು ನಿಮಗೆ ಹೇಳ್ತಾ ಇರ್ತೀನಿ. ಎಲ್ಲರೂ ಕೇಳೋದ್ರ ಜೊತೆಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಈ ವಿಚಾರಗಳನ್ನು ಬಹಳಷ್ಟು ಜನರಿಗೆ ಶೇರ್ ಮಾಡ್ರಿ. ಎಲ್ಲರೂ ಕೇಳಿದ್ನೆಲ್ಲ ಕೇಳಿ ನೋಡ್ರಿ. ಈಗ ಪ್ರವಚನ, ಪಾಠ ಪ್ರವಚನ ಐತಿ ಬಾ ಅಂತಂದ್ರೆ ಯಾರಿಗೆ ಹೋಗ್ಲಾಕ ಪುರುಸೊತ್ತಿಲ್ಲ, ಪುರುಸೊತ್ತಿಲ್ಲ. ಧಾರಾವಾಹಿ ನೋಡೋದ್ರೊಳಗೆ ಭಾಳ ಬ್ಯುಸಿ ಇದೀವಿ ನಾವು. ಅಟ್ಲೀಸ್ಟ್ ಖಾಲಿ ಇದ್ದಾಗರೆ ಇಂಥವೆಲ್ಲ ಕೇಳಿ ಮಾಡಿ ಮುಂದಿನ ಪೀಳಿಗೆಗೂ ಇಂಥ ವಿಚಾರಗಳನ್ನು ನಾವು ಬಿಟ್ಟು ಹೋಗ್ಬೇಕಲ್ರಿ. ಅವ್ರಿಗೂ ಸ್ವಲ್ಪ ತಿಳಿಬೇಕಿಲ್ಲ. ನಾವೆಲ್ಲ ಹೆಂಗೆ ಚಂದಂಗೆ ಬದುಕಿದೀವೋ ಹಂಗೆ ಮುಂದಿನ ಮಕ್ಕಳು ಮೊಮ್ಮಕ್ಕಳು ಅವರೂ ಕೂಡ ಚಂದಂಗೆ ಬದುಕಬೇಕು ಬ್ಯಾಡ. ನಾವ ಈ ವಿಚಾರಗಳನ್ನ ನಾವು ತಿಳಿಸ್ಲಿಲ್ಲ, ಹೇಳಲಿಲ್ಲ ಅಂತಂದ್ರೆ ಯಾರು ತಿಳಿಸ್ಬೇಕ್ರಿ, ಯಾರು ತಿಳಿಸ್ಬೇಕು? ಈಗ ಓದುವಂಥ ಹವ್ಯಾಸ ಭಾಳ ಕಡಿಮೆ ಆಗೈತಿ. ಅದಕ್ಕೆ ಇಂಥ ಯಾವಾಗಲೂ ಮೊಬೈಲ್ದೊಳಗೆ ಇರುವಂತಹ ಜಗತ್ತಿನೊಳಗೆ ಇದೇ ಮೊಬೈಲ್ದೊಳಗನ ಒಳ್ಳೆಯ ವಿಚಾರಗಳನ್ನ ಯಾಕೆ ಹಂಚಬಾರದು ನಾವು, ಯಾಕೆ ಹಂಚಬಾರದು? ಅದಕ್ಕೆ ಇದೊಂದು ನನ್ನ ಸಣ್ಣ ಪ್ರಯತ್ನ. ಅದಕ್ಕೆ ನೀವೆಲ್ಲರೂ ಏನಪ್ಪಾ ಅಂದ್ರೆ ಕೈ ಜೋಡಿಸ್ರಿ, ಒಳ್ಳೆಯ ವಿಚಾರಗಳನ್ನ ಎಲ್ಲ ಕಡೆ ಪಸರಿಸಿ ಎಲ್ಲರೂ ಒಳ್ಳೆಯವರಾಗೋಣ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.